ಬಾಣಂತಿ ಮಹಿಳೆ ಹಾಗೂ ಮಗು ಸಾವು, ತನಿಖೆಗೆ ಬಂದ ಅಧಿಕಾರಿಗಳು, ಅಧಿಕಾರಿಗಳ ಮುಂದೆ ದೂರುದಾರನ ಮೇಲೆ ಹಲ್ಲೆಗೆ ಮುಂದಾದ ಆಸ್ಪತ್ರೆಯವರು, ಶಾಸಕ ಸಲಗರ್ ಗರಂ. ಕಳೆದ ಕೆಲ ತಿಂಗಳ ಹಿಂದೆ ಬಸವಕಲ್ಯಾಣ ನಗರದ ನ್ಯೂ ರೀಪಾ ಆಸ್ಪತ್ರೆ ಎನ್ನುವ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಮೃತಪಟ್ಟ ಬಾಣಂತಿ ಮಹಿಳೆ ಹಾಗೂ ಮಗು ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಗೆಂದು ಆಗಮಿಸಿದ ಅಧಿಕಾರಿಗಳ ಮುಂದೆ ದೂರುದಾರ ವ್ಯಕ್ತಿ ಮೇಲೆ ಆಸ್ಪತ್ರೆಯ ಆಡಳಿತ ಮಂಡಳಿಯವರು ಹಲ್ಲೆಗೆ ಮುಂದಾಗಿದ್ದಾರೆ ಎನ್ನುವ ಆರೋಪ ಬಸವಕಲ್ಯಾಣ ನಗರದಲ್ಲಿ ಕೇಳಿಬಂದಿದೆ. ಬಸವಕಲ್ಯಾಣ ನಗರದ ಮುಖ್ಯ ರಸ್ತೆಯಲ್ಲಿರುವ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ಬಾಣಂತಿ ಮಹಿಳೆ ಹಾಗೂ ಮಗು ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೀದರ್ನಿಂದ ಆಗಮಿಸಿದ ಹಿರಿಯ ತಜ್ಞ ವೈದ್ಯರ ತಂಡದ ಮುಂದೆ ತನಿಖೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ಖಾಸಗಿ ಆಸ್ಪತ್ರೆಯ ಆಡಳಿತ ಮಂಡಳಿಯ ಮುಖ್ಯಸ್ಥರೊಬ್ಬರು ದೂರುದಾರ ವ್ಯಕ್ತಿ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ ಎನ್ನುವ ಆರೋಪಗಳು ಕೇಳಿಬಂದಿವೆ. ಆದರೆ ದೂರುದಾರ ವ್ಯಕ್ತಿಯು ವೈದ್ಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಕಾರಣ ಈ ಘಟನೆ ನಡೆದಿದ್ದು, ಘಟನೆಗೆ ಸಂಬಂಧಿಸಿದಂತೆ ವಿಷಾದ ವ್ಯಕ್ತಪಡಿಸುವುದಾಗಿ ಆಸ್ಪತ್ರೆಯ ಆಡಳಿತ ಮಂಡಳಿಯ ಮುಖ್ಯಸ್ಥರು ಹಾಗೂ ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಸುದ್ದಿ ತಿಳಿದು ಸೋಮವಾರ ರಾತ್ರಿ 8 ಗಂಟೆ ಸುಮಾರಿಗೆ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಗೆ ಆಗಮಿಸಿದ ಸ್ಥಳೀಯ ಶಾಸಕ ಶರಣು ಸಲಗರ್, ದೂರುದಾರ ವ್ಯಕ್ತಿಯ ಪತ್ನಿ ಹಾಗೂ ಮಗು ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟಿದೆ. ಹೀಗಾಗಿ ದೂರುದಾರ ವ್ಯಕ್ತಿಯು ಆಸ್ಪತ್ರೆಯ ವೈದ್ಯರ ವಿರುದ್ಧ ಕೋಪದಲ್ಲಿ ಮಾತನಾಡಿರಬಹುದು. ಅಷ್ಟಕ್ಕೆ ಆತನ ಮೇಲೆ ಹಲ್ಲೆಗೆ ಮುಂದಾಗಿರುವುದು ಖಂಡನೀಯವಾಗಿದೆ. ಕೂಡಲೇ ಆಸ್ಪತ್ರೆಯ ಆಡಳಿತ ಮಂಡಳಿ ಹಾಗೂ ಆಸ್ಪತ್ರೆಯ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಶಾಸಕ ಶರಣು ಸಲಗರ್ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಒತ್ತಾಯಿಸಿದರು. ಬಾಣಂತಿ ಮಹಿಳೆ ಹಾಗೂ ಮಗು ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಇದೇ ವೇಳೆ ಶಾಸಕ ಶರಣು ಸಲಗರ್ ಆರೋಗ್ಯ ಇಲಾಖೆಯ ರಾಜ್ಯ ಆಯುಕ್ತರಿಗೆ ಮನವಿ ಮಾಡಿದರು. ಘಟನೆ ಬಗ್ಗೆ ಮಾಹಿತಿ ತಿಳಿದ ಬಸವಕಲ್ಯಾಣ ನಗರ ಠಾಣೆ ಪಿಎಸ್ಐ ಅಂಬರೀಶ್ ವಾಗ್ಮಡೆ ಹಾಗೂ ಕ್ರೈಂ ಪಿಎಸ್ಐ ಸುರೇಶ್ ಹಜ್ಜರ್ಗಿ ಸ್ಥಳಕ್ಕೆ ಆಗಮಿಸಿ ಶಾಸಕರು ಹಾಗೂ ವೈದ್ಯಾಧಿಕಾರಿಗಳನ್ನು ಸಮಾಧಾನಪಡಿಸಿ ಆಸ್ಪತ್ರೆಯವರು ಹಲ್ಲೆಗೆ ಮುಂದಾಗಿದ್ದಾರೆ ಎನ್ನುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಗಳವಾರ ಸೂಕ್ತ ತನಿಖೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿ ಇಬ್ಬರನ್ನು ಸಮಾಧಾನಪಡಿಸುವಲ್ಲಿ ಯಶಸ್ವಿಯಾದರು.
ಏನೇನಾಗುತ್ತೆ ನಾ ಬಂದು ಹಿಡಿದು ನೋಡ್ಲತ್ತೀನಿ 5 ವರ್ಷ. ನನ್ನ ಬಳಿ ರಿಪೋರ್ಟ್ ಅದ, ತಾಲೂಕಾ ಹೆಲ್ತ್ ಆಫೀಸರ್ ಕೊಟ್ಟಿದ್ದು, ಚೀಫ್ ಮೆಡಿಕಲ್ ಆಫೀಸರ್ ಕೊಟ್ಟಿದ್ದು, ನನ್ನ ಬಳಿ ರಿಪೋರ್ಟ್ ಅದ. ನಿಮ್ಮಲ್ಲಿ ಎಷ್ಟು ಸೀಸನ್ಗಳು ಆಗ್ತಾವ, ನಮ್ಮ ಹಾಸ್ಪಿಟಲ್ದೊಳಗೆ ಎಷ್ಟು ಆಗ್ತಾವ, ಎಲ್ಲ ರಿಪೋರ್ಟ್ ಹೇಳ್ತದ. ಅದು ಸಮಯ ಬರ್ತದ.
ಆ ಸಮಯ ಬರ್ತದ, ಅದಕ್ಕೊಂದ್ಸಲ ಉತ್ತರ ಕೊಡ್ಬೇಕಾಗ್ತದ. ನೀವು ಇವರಿಗೆ ಎನ್ಕ್ವೈರಿ ಮಾಡ್ಲಕ್ಕೆ ಯಾಕೆ ಬಿಟ್ಟಿಲ್ಲ ಅಂಬದ್ ನಮ್ಗೆ ಅಷ್ಟೇ ಹೇಳ್ಬೇಕು ನೀವು.
ನಾ ಅವ್ರಿಗೆ ಕೇಳಿ ಸರ್.
ನೀವು ಅದು ಮಾಡೋ ಕೆಲಸನ.
ಅವ್ರ ಅಲ್ಲಿ ಸರ್, ಅವ್ರಲ್ಲಿ ನಾ ಎನ್ಕ್ವೈರಿ ಮಾಡ್ಲಿಕ್ಕೆ ಬಿಟ್ಟಿಲ್ಲ.
ಎದ್ರ ಸಲಕ್ ನಿಂತದ ಅವ್ರಿಗೆ?
ಎನ್ಕ್ವೈರಿ ಯಾಕೆ ಇದೆಲ್ಲ ಆಗಿ ಇವ್ರು ಇಷ್ಟೊತ್ತನ ಯಾಕೆ ಉಳಿದ್ರು?
ಎದ್ರ ಸಲಕ್ ನಿಂತದ?
ಇವ್ರು ಹೋಗ್ಬೇಕಾಗಿತ್ತಲ್ಲ ಬೀದರ್.
ಇವ್ರು ಬೈದಿದ್ ಕಡೆನೇ ಆಗ್ಯದ ಸರ್. ಇವ್ರು ಬೈದಾರ.
ಯಾರಿಗೆ ಬೈದ್ರು ಅವ್ರು?
ನನಗೆ ಬೈದಾರ.
ಏನಂತ?
ಸೂಳೆ ಮನ ಅಂತ ಬೈದಾರ, ನನಗೆ ಬೈದಾರ.
ಆಯ್ತು, ತುರಂತ ಅವ್ರಿಗೆ ನೀವು ಪೊಲೀಸರಿಗೆ ಫೋನ್ ಮಾಡ್ಬೇಕು.
ಎಲ್ಲ ಮತ್ತೆ ಅದು
ಅಲ್ಲ ರೀ, ನೀವು ಕ್ಲಾಸ್ 1 ಆಫೀಸರ್, ತುರಂತ ಫೋನ್ ಮಾಡ್ರಿ.
ಸರ್, ಈಗ ನಾವು ಈಗ ಏನ್
ನೀವು ಮಿಸ್ಬಿಹೇವ್ ಮಾಡ್ಲತ್ತ ಅಂತ ಹೇಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ರು.
ಸರ್, ಏನ್
ಕಾನೂನು ನಮ್ಮದೇ, ಅವ್ರಿಗೆ ಏನ್ ಜರೂರತ್ತಿಲ್ಲ. ಅವ್ರು ಏನ್ ಮಾಡ್ರು ಅದೇ ಕಾನೂನು.
ವಿಡಿಯೋದೊಳಗ ರೆಕಾರ್ಡ್ ಆಗ್ಯದ, 15-20 ಮಂದಿ ಬಂದು ಅವರ ಹುಡುಗರಿಗೆ ಹೊರಗೆ ತಂದು ನಿಂದಿರ್ಸಿ, ಇವರಿಗೆಲ್ಲ ಹೆದರ್ಸಿ, ಎದೆ ಮೇಲೆ ನಿಂದಿರ್ಸಿ, ಹೊಡ್ಸ ಲೆವೆಲ್ ಇಳಿದ್ರಿ ಈಗ.
ನಿಂದಿರ್ಸಿ ಸರ್, ಹಿಡಿದ್ರೆ ಹೊಡೆಸ್ಯಾರ ಸರ್, ಹಂಗೆ ಹಿಡಿದ್ರೆ ನೋಡ್ರಿ, ಹಂಗೆ ಹಿಡಿದಾರ.
ಇರ್ಲಿ ಸರ್, ವಿಡಿಯೋ ರೆಕಾರ್ಡ್ ಅದಲ್ಲ, ಮತ್ತೆ ಅದ್ರ ನೋಡ್ಲಿ. ನಾ ಏನದ ನಾ ಬಿಡ್ ನಾ ಅಂದಿನಿ, ಬೇಡಪ್ಪ ಬೇಡ, ಇದು ಮಾಡ್ಬೇಡ ನೀ ಬೈದ್ರು ಬಿ ಅಣ್ಣ ನೀನು ಏನದಿಲ್ಲ, ಬೈದ್ರು ಬಿ ಏನದಿಲ್ಲ, ಎದ್ದು ಹೋಲತ್ತಿಂದ ಬೈಲತ್ತಾರ ಅಂತ ಎದ್ದು ಹೋಲತ್ತೀನಿ ಸರ್ ನಾನು.
ನಾ ಮಾತಾಡತ್ತಿಲ್ಲ ಸರ್, ಅವ್ರು ಮಾತಾಡೋದಂದ್ರೆ ಅವ್ರಿಗೆ ಮಾತಾಡ.
ಅಲ್ಲ, ಇದು ಚಲೋ ಅಲ್ಲ, ಈ ವೃತ್ತಿ ಚಲೋ ಅಲ್ಲ ನೀವು ಇದು.
ಸರ್, ಎಲ್ಲ ಕತೆ ಇರೋದ್ರ ಬಲ್ಲಿ ದುಡ್ಡಿಗೆ ತಯಾರದ, ದಾದಾಗಿರಿ ತಯಾರದ, ಪಾಲಿಟಿಕ್ಸ್ ಲೆವೆಲ್ ತಯಾರದ.
ನಾ ಯಾವಾಗ ನಾ ಅಂದ್ರೆ ಎಷ್ಟು ನಮ್ಮ ಮೇಲೆ ಅಲಿಗೇಷನ್ ಮಾಡೋಣ ಏನಂದಿಲ್ಲ.
ಅಲ್ಲ, ನೀವೇನ್ ನೋಡ್ರಿ, ಅದು ರಿಪೋರ್ಟ್ ಬರ್ತದಲ್ಲ.
ಯಾರಿಗೂ ಏನಂದಿಲ್ಲ. ಎಲ್ಲಿ ಬೈತಾರ ದೇವ್ರ ನೋಡಿ. ಪೈಲೆ ನಾ ಬ್ಯಾಡೆ ಅಂದ ನಾ ಬರಲ್ಲ. ನಾ ಮುಂದೆ
ಅಲ್ಲಪ್ಪ, ಅಲ್ಲ ಅಲ್ಲ, ಅವ್ನ ಹೆಂಡತಿ ಅವ್ನ ಮಗ ಸತ್ತಾಳ.
ಸರ್, ಅವ್ರು ಎನ್ಕ್ವೈರಿಗೆ ಅವ್ರು ಕರ್ಸ್ಯಾರ.
ಅವ್ನ ಹೆಂಡತಿ ಅವ್ನ ಮಗ ಸತ್ತಾಳ, ನಿಮ್ಮ ಮನೆಗೆ ಯಾರು ಸತ್ತಿಲ್ಲ?
ಇಲ್ಲ.
ಆಯ್ತು, ನೀವು ಓನರ್ ಇದ್ದಿರ್ಬೇಕಪ್ಪ ನೀನು. ನಿನ್ ಹೆಂಡತಿ ಮಕ್ಕಳು ಸತ್ರ ನಿನ್ಗೆ ಗೊತ್ತಾಗ್ತಿತ್ತು.
ಕಂಪ್ಲೇಂಟ್ ಇದ್ದರೆ
ನಿನ್ ಹೆಂಡತಿ ಮಕ್ಕಳು ಸತ್ರ ಅದು ರೋದನೆ ಏನೋ ಗೊತ್ತಾಗ್ತಿತ್ತು, ನಿನ್ಗೆ ಗೊತ್ತಿಲ್ಲ.
ಕಂಪ್ಲೇಂಟ್ ಇರೋದೇ ಹಾಸ್ಪಿಟಲ್.
ಕುಂತು ದುಡ್ಡು ಎಣ್ಸತ್ತಿರಲ್ಲ ಮಷಿನ್ ಮೇಲೆ ಇಟ್ಟು, ನಿಮ್ಗೇನ್ ಗೊತ್ತಾಗ್ತದ?
ಇಲ್ಲ, ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ ಸರ್.
ಗೊತ್ತದ? ಎಂತ ಸರ್ವಿಸ್ ಕೊಡ್ಲತ್ತೀರಿ? ಜೀವ ತೋಲತ್ತೀರಿ ನೀವೆಲ್ಲ ಕೂತು.
ಏನ್ ಮಾಡ್ತೀವಿ?
7 ಗಂಟೆ.
ಬಸವ ಕಲ್ಯಾಣ ಅಮಾಯಕರ ಜೀವ ತೋಲತ್ತೀರಿ ನೀವು.
7 ಗಂಟೆ ಸರ್.
ನನ್ನ ದೃಷ್ಟಿಕೋನದಿಂದ ನೀವು ಕೊಲೆಗಡಕರು ನೀವು.
ಓಕೆ ಸರ್, ಆಯ್ತು ಸರ್.
ಮತ್ ಸರ್ವಿಸ್ ಹೇಳ್ತೀರಿ ನೀವು ನನಗೆ. ನೀವು ಅಮಾಯಕರು ಕೊಲೆ ಮಾಡ್ಲತ್ತೀರಿ ನೀವು ಕೂತು.
ಸರ್, ನಾವು ಯಾವಾಗೂ ಹಂಗ
ನಿಮ್ಮ ವೃತ್ತಿ ಹೆಸರಿನ ಮೇಲೆ ಡಾಕ್ಟರ್ ವೃತ್ತಿ ಕಳಂಕಿದ್ದೀರಿ ನೀವು.
ಸರ್, ಜನ ಯಾಕೆ ಬರ್ತಾರೆ ಸರ್? ನಾನು ಕೊಲ್ಕೊಂತ ಕುಂತಾರ ಜನ.
ನೀವೇ ತಗೊಂಡ್ಬಂದಿರ ಅವರಿಗೆಲ್ಲ ಗುಂಡಾಗಳಿಗೆ.
ಸರ್, ಜನ ಯಾಕೆ ಬರ್ತಾರೆ ಸರ್?
ನೀವೇ ಬಂದ್ ಮಾಡ್ಬೇಕಾಗಿತ್ತು.
ಸರ್.
ಮತ್ತ್ ಅವರ ಪರಗಳಿಗೆ ಇಲ್ಲಿ ತರ್ತೀರಿ ನೀವು ಎನ್ಕ್ವೈರಿ ಮಾಡಲಿ.
ಯಾರಿಗೂ ಕರ್ಕೊಂಡ್ ಬಂದಿಲ್ಲ. ಯಾರು ಅವರೇ ಹೇಳ್ಯಾರ.
ಅವ್ರದೇ ಜನ ಅದಾರ ಸರ್, ಅವ್ರದೇ ಜನ.
ರೆಕಾರ್ಡಿಂಗ್ ಕೇಳ್ರಿ ಫಸ್ಟ್. ಏನಂದ್ರೆ 10 ಮಂದಿ ಹೊರಗೆ ನಿಂದಿರ್ತೀವಿ
ಅವ್ರದೇ ಜನ. ಅವ್ರ ಜನ ಅದಾರ ಅವ್ರು.
ಸರ್, ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಯಾರು ಜನನೇ ಇಲ್ಲ.
ನೋಡ್ರಿ, ಇಲ್ಲಿ ಕೇಳ್ರಿ.
ಅಲ್ಲ ಸರ್,
ನಾ ಅವ್ರು ಏನು ಮಾತಾಡಿಲ್ಲ ಅಂದಿಲ್ಲ, ನಂದಿಲ್ಲ ಆರೋಪ. ಹೌದವ ಅಂದ ತಿಳ್ಕೊರಿ.
ಆಯ್ತು.
ಡಾಕ್ಟರ್ ಜೀವ ಹೋಗ್ಯದ್ರಿ ಒಂದು.
ಹೌದ್ರಿ.
ಸಮಾಧಾನ ಮಾಡ್ರಿ ಅವ್ನಿಗೆ.
ಸರ್, ಆಯ್ತು.
ಅವನಿಗೆ ಸಮಾಧಾನ ಮಾಡ್ರಿ.
ಸಮಾಧಾನ ಮಾಡ್ತೀವಿ.
ನೀವು ಸಮಾಧಾನ ಮಾಡೋದು ಕೆಲಸ ಅದ ನಿಮ್ಮ.
ಸರ್,
ಸಮಾಧಾನ ಮಾಡ್ತಿದ್ದೇವೆ, ಮಾತ್ ಮಾತು ಬೆಳೆದ.
ಸಾರಿ.
ಏನ್ ಇದು ಒಂದೇ ಅದನ್ನ ಎಸ್ ಹಾಸ್ಪಿಟಲ್ ಜನ ಹೋಗ್ಕಲ್ ತೂರಾಟ್ ಮಾಡಿಲ್ಲ ಮಾಡಿಲ್ಲ, ಕಳ್ಕೊಂಡವ್ರು ಜೀವ ಹೋದವ್ರು ಮಾಡ್ಯಾರ.
ಅದು ನಾವು ಪ್ರೊಫೆಷನಲ್ ಮೇಲೆ ಬರ್ತಾರೆ.
ಅದಕ್ಕೆ ನೀವು ಈ ರೀತಿ ಉತ್ತರ ಕೊಡ್ತೀರಾ?
ನಾವು ಅದು
ನೀವು ಉತ್ತರ ಕೊಡೋ ತರೀಕಾ ಇದು ನಾವು.
ಸರ್, ಈಗ ಆಯ್ತು ಒಂದ್ ಮಾತು ಸರ್. ನನ್ನಿಂದ ಈಗ ನನ್ನಿಂದ ಆಗ್ಯದು, ಈಗ ಅವ್ರ ಬೈದ್ರು ಗೊತ್ತಿಲ್ಲ, ನನ್ ಕಡೆಯಿಂದ ತಪ್ಪಾಗ್ಯದ. ಇನ್ನ
ತಪ್ಪಾಗಣ ಯಾವ್ದು ಹಿಂದೆ
ತಪ್ಪಾಗ್ಯದ.
ನಾ ಅದು ಇವ್ರದ್ದು ಡಿಸೀಸ್ ಹೇಳ್ತಿಲ್ಲ, ಇದು ಇಲ್ಲ, ಇದು ಏನು ಎನ್ಕ್ವೈರಿದಾಗ ಏನೋ ಇಂಟರಪ್ಷನ್ ಆಗಿದ್ದು ಇವ್ರು ಬೈದಿದ್ ಕಡೆಯಿಂದ ಅದು ನನ್ನ ಮೇಲೆ ಹಾಕ್ತಿರೋ ತಪ್ಪು, ನಾ ತಪ್ಪು ಒಪ್ಪಿದ್ದೀನಿ.
ನೋಡಿ.
ಆದ್ರೂ
ನೋಡ್ರಿ ಡಾಕ್ಟರ್ ಇಲ್ಲಿ ಕೇಳಿ, ಆಯ್ತು ರೀ ಡಾಕ್ಟರ್ ಇಲ್ಲಿ ಕೇಳ್ರಿ ಫಸ್ಟ್. ಆಯ್ತು, ಅವ ನಿಮ್ಗೆ ಬೈಲತ್ತ ಅಂತ ತಿಳ್ಕೊರಿ, ಹೆಂಡತಿ ಮಗಳಿಗೆ ಕರ್ಕೊಂಡು ನೀವು ಪೊಲೀಸ್ ತುರಂತ ಫೋನ್ ಮಾಡ್ರಿ.
ಮಾಡ್ತದೆ ಹೊರಗೆ.
ತುರಂತ ಫೋನ್ ಮಾಡ್ರಿ ನೀವು.
ಸರ್, ಹೊರಗ್ ಬಂದ್
ಯಾರೋ ನಿಮ್ ತಮ್ಮ ಬರ್ತಾನ, 10-20 ಗುಂಡಾಗಳಿಗೆ ಅವ್ರು ಕರ್ಕೊಂಡ್ ಬರ್ತಾರೆ. ಅದು ಇದು ಮಾಡೋ ನೀವು ಮಾಡೋ ಕೆಲಸನ ಇದು?
ತಮ್ಮ ಬಂದಿಲ್ಲ ಕರ್ಕೊಂಡು.
ಒಬ್ಬ ಡಾಕ್ಟರ್ ಮಾಡೋ ಕೆಲಸನ?
ಇವ್ರು ಸ್ವತಃ ಕರ್ಕೊಂಡ್ ಬಂದಾರ ಸರ್. ನಮ್ಮಲ್ಲಿ ವಿಡಿಯೋ ಇವ್ರು ಸ್ವತಃ ಇವ್ರ ಕಾರ್ ಮುಂದ, ಅವ್ರ ಕಾರ್ ಹಿಂದ ಕರ್ಕೊಂಡ್ ಬಂದಾರ. ಕರ್ಕೊಂಡ್ ಬಂದ್ ತಲೆ ಇಳಿಸು, ತೆಳಗ್ ಇಳಿಸಲು ಹೊಸ ಮಂದಿ ತಾಲೂಕು ಆಫೀಸರ್ ಬಂದಾರ. ನಾವಿದ್ದೇವೆ ಇಬ್ರೇ, ನಾವ್ ಮೂರನೇ ಮನುಷ್ಯ ತೋರ್ತಾರ ನಮ್ ಸಂಗಡ.
ಇಲ್ಲಪ್ಪ, ನೀ
ಅವ ಹೆಂಗ್ ಬದುಕ್ತಾರಲ್ಲ, ಒಂದ್ ದಿವ್ಸ ಬದುಕ್ ತೋರ್ಸ್ರಿ, ಗೊತ್ತಾಗ್ತದೆ ನಿಮ್ಗೆ.
ಏಕ ವಚನದಾಗ.
ಮಗನಿಗೆ ಹೆಂಡತಿಗೆ ಕಳ್ಕೊಂಡು ಏನು ಬದುಕ್ಲತ್ತಲ್ಲ, ನೀವು ಬದುಕ್ರಿ ಗೊತ್ತಾಗ್ತದ ಆ ಬದುಕ ಪರಿಸ್ಥಿತಿ. ಅದು ಹೃದಯದವ್ರಿಗೆ ಗೊತ್ತಾಗ್ತದ್ರಿ, ನಿಮ್ಗೇನ್ ಗೊತ್ತಾಗ್ತದ್ರಿ?
ನಮ್ಗೆ ಹೆಂಗ್ ಗೊತ್ತಾಗಲ್ಲ ಸರ್?
ನಿಮ್ಗೆ ದುಡ್ಡು ಬಂತು ಸಾಕಷ್ಟೇ.
ಅದೆಲ್ಲ ಇಲ್ಲ.
ನಿಮ್ಗೇನ್ ದುಡ್ಡು ಬಂತು, ಬಿಲ್ ಬಂತು ಸಾಕು.
ಡಾಕ್ಟರ್ ಪ್ರೊಫೆಷನ್
ನಾವು ಎಷ್ಟು ಕಷ್ಟ ಮಾಡ್ತೀವಿ ನಿಮ್ಗೆ.
ಯಾವ ಪ್ರೊಟೆಕ್ಷನ್ ಸರ್?
ಹಂಗೆ.
5 ವರ್ಷದಿಂದ ನೋಡ್ಲತ್ತೀನಿ ನಾನು.
8 ಗಂಟೆಗೆ ಬಂದು ಸರ್, 3 ಗಂಟೆ ತನಕ ನಂಗೆ ಒಂದು ಸಣ್ಣ ಇನ್ಸೆನ್ಸ್ ಚುಚ್ಚಿರ ತೋರ್ತಾರೆ. ನಾನು 8 ಗಂಟೆಗೆ ನಾನು ನಿಮ್ಮ ಹಾಸ್ಪಿಟಲ್ದಾಗ ಇದ್ದು ಬಂದು.
ನಾನು ಎಲ್ಲರಿಗೆ
ಅದೇ ಹಾಸ್ಪಿಟಲ್ದಾಗ ಡಾಕ್ಟರ್ ಜಕೀರ್ನು ಕೆಲಸ ಮಾಡ್ತಾನೆ. ಒಂದ್ಸಲನೇ ಬಟ್ ಮಾಡಿದೇವ ಡಾಕ್ಟರ್ ಜಕೀರ್ ಕಡಿ ನಾವು? ಒಂದ್ಸಲನೇ ಮಾಡಿವ ಡಾಕ್ಟರ್ ಜಕೀರ್ ಕಡಿ ನಾವು? ಹೇಳ್ರಿ, ಒಂದ್ಸಲನೇ ಮಾಡಿದೇವ ಡಾಕ್ಟರ್ ಜಕೀರ್ ಕಡೆ? ಹಿಂಗ್ ಬಟ್ ಮಾಡಿಲ್ಲ ನಾವು.
ಕಲ್ಯಾಣದಾಗ
ಅಷ್ಟು ದೃಷ್ಟಿ ಇಲ್ಲ ನಾವು. ನೀವು ತಿಳ್ಕೊಳತ್ತೀರ ಅಷ್ಟೇ ಅಲ್ಲ, ನಾವೆಂದೂ ಏನು ಅಂದಿಲ್ಲ ಡಾಕ್ಟ್ರಿಗೆ. ನಾನು ಮೊನ್ನೆ ಯಾವುದೋ ಕಾರಣಕ್ಕೆ ರಾತ್ರಿ 2ಕ್ಕೆ ಹೋದಾಗ ಡಾಕ್ಟರ್ ಸಿಕ್ಕರ್ ನನಗೆ. ನಂದೇ ಡ್ಯೂಟಿ ಅದ, ಡ್ಯೂಟಿ ಮಾಡ್ಲತ್ತೀನಿ ಅಂತ ಹೇಳಿ. ಈ ಲೆವೆಲ್ಗೆ ಚಲೋ ಅಲ್ಲ ಡಾಕ್ಟರ್, ನೀವು ತಿಳ್ಕೊಳ್ಳಿ ಇದು.
ಸರ್, ನಾನು ನೀವು ಅದೇ ತಪ್ಪೇ ಹೇಳ್ತೀರಿ ಸರ್. ನಾ ಯಾವ ಬಿ ನಾ ನೀವು ಒಂದ್ ಮಾತ್ರಿ ಸರ್, ನೀವು ಇಷ್ಟು ದಿನ ನಾನು ಅಂದ್ರೆ ನಾ ಏನ್ರ ನೀವು ಒಂದ್ರ ದಿನ ಅಂದನ.
ನಾನು 5 ವರ್ಷದೊಳಗೆ ಇವತ್ತೇ ಫಸ್ಟ್ ಟೈಮ್ ಮಾತಾಡ್ತೀನಿ.
ಎಷ್ಟೋ ನನ್ನ ಬಗ್ಗೆ ಇದು ಅದ ಸರ್.
ಫಸ್ಟ್ ಟೈಮ್ 10 ಮಂದಿ ಕೈಲಿ ನನ್ನ ಕೈಲಿ ಕಳ್ಸಿದ್ರೆ ನಾನು ನಿಮ್ಗೆ ನಾನು ಬರೋದಿಲ್ಲ ಅಂತ ಹೇಳಿ, ನಾನು ನಿಮ್ಮ ಮುಖ ನಂಗೆ ನೋಡೋದಿಲ್ಲ ಅಂತ ಹೇಳಿ.
ಯಾರಿಗೂ ಕಳ್ಸಿಲ್ಲ.
ಹೌದು, ನನ್ನ ಜನ ಸಾಯ್ಲತ್ತಾರ, ನಂಗೆ ನೋವದ ಅದು. ನಿಮ್ಮ ಎದುರು ಹೋರಾಟ ಮಾಡ್ಲತ್ತೀನಿ.
ನಾ ಅಷ್ಟು ಜನ ಸಾಯ್ತಿಲ್ಲ ಸರ್.
ನನಗೆ ಗೊತ್ತದ, ನನಗೆ ಗೊತ್ತದ ಅದು. ಸತ್ತವ್ರು ನನಗೆ ಗೊತ್ತದ ಅದು, ನನಗೆ ಗೊತ್ತದ.
ನಮ್ ಜನ.
ನನಗೆ ಗೊತ್ತದ ಅದು.
ಜನ.
ಯಾರು ಸಾಯ್ಲತ್ತಾರ ನನಗೆ ಗೊತ್ತದ.
ನಮಗ್ ಗೊತ್ತದ.
ಯಾರು ಹೊಟ್ಟೆ ಕೊಯ್ಲತ್ತಾರ ನನಗೆ ಗೊತ್ತದ.
ಏನ್ ತ್ರಾಸ ತಗೊಂಡಿದ್ರೆ ನಮಗ್ ಬರ್ತದ.
ನೀವು ನನ್ನ ಬಗ್ಗೆ
ಕೇಳಿದ್ರಲ್ಲಿ ಹೇಳ್ತಾರ.
ಏನ್ ತ್ರಾಸ ತಗೊಂಡ್ರಿ ಸರ್? ಏನ್ ತ್ರಾಸ ತಗೊಂಡ್ರಿ ಹೇಳ್ರಿ ಸರ್, ಮ್ಯಾನೇಜ್ಮೆಂಟ್ ಸರ್, ಏನ್ ತ್ರಾಸ ತಗೊಂಡ್ರಿ?
ಅಲ್ಲಿ
ನಾವ್ ಏನ್ ತ್ರಾಸ?
ಎದ್ರ ಲೆಕ್ಕ?
ನಾವು ನಾ 2 ಗಂಟೆ
ಹೆಂಡತಿ ಮಕ್ಕಳು ಸತ್ತಾರ ತ್ರಾಸ ತಗೊಂಡ್ರಿ?
ಎಲ್ಲ ಎಲ್ಲ ತಗೊಳ್ತೀವಿ.
ನಾ ಎಲ್ಲಿದ್ದ ಅನ್ನೋದು ಗೊತ್ತದ, ನನ್ನ ಸಿಚುವೇಶನ್ ಗೊತ್ತದ, ಬೀದಿ ಬಂದಿದ ನಾ.
ನಾ ಏನ್ ಹೇಳ್ತೀನಿ?
ಏಸ್ ಮಂದಿ ನಮ್ಮ ಊರ್ದ ಎರಡು ಕೇಸ್ ಅವ, ನಮ್ಮ ಊರ್ದ ಎರಡು ಕೇಸ್ ಅವ ಅಂದ್ ಈಗ ಸತ್ತಾರ. ಆ ಎಸ್ ಕೇಸ್.
ಆ ತ್ರಾಸ್ ನಿಮ್ ಮನ್ಯಾಗ ಆಯ್ತಲ್ಲ, ಅದು ತ್ರಾಸ್ ನಿಮ್ಗೆ ಗೊತ್ತಾಗ್ತದ.
ಹಾ, ಗೊತ್ತಾಯ್ತು.
ನಿಮ್ಗೆ ಆಗಿಲ್ಲ.
ಹಂಗೆಲ್ಲ ಸರ್ ಅದು.
ಆ ತ್ರಾಸ್ ನಿಮ್ಗೆ ಆಯ್ತಲ್ಲ, ಅದ್ರ ಗೊತ್ತಾಗ್ತದ ನಿಮ್ಗೆ. ಅದ್ರ ಗೊತ್ತಾಗಲ್ಲ ಅದು.
ಡಾಕ್ಟರ್ ಪ್ರೊಫೆಷನ್ ಬಿಟ್ಟಿದ್ ಗೋಲ್ಗೆ
ಹ್ಯಾಂಗ್ರಿ ಏಳು
ಅದೇ ಅನ್ಕೋತೀವಿ ನಾವು.
ನಾವು ಉಳಿಸಿದ ಯಾರು ಲೆಕ್ಕ?
ನಾವು ಅದೇ ಅಂತೀವಿ ನಾವು.
ಉಳಿಸಿದ ಯಾರು ಲೆಕ್ಕ ಹಾಕಲ್ಲ?
ಮಾಡ್ತೀವಿ ನಾವು. ಅವನು ಡಾಕ್ಟರ್ ಏನು, ಅವ್ನಿಗೆ ಅದ್ರ ಸಲಕ್ಕೆ ನಾವು ತಾರೀಫ್ ಮಾಡತ್ತೀವಿ.
ನೀವು ಡಾಕ್ಟರ್ ದಿವಸ ಮಂದಿ ಕಂಪೌಂಡರ್ ನಿಮ್ ಸಂಗಟ ಎಲ್ಲ ನಿಮ್ ಸೇಫ್ಟಿ ಸಲಕ್ ಇದು.
ಇವರೆಲ್ಲ ಇದ್ರ ಬಂದಿರ್ ಸರ್, ಒಳಗೆ ಆಫೀಸ್
ಅಲ್ಲ ರೀ, ನೀವು ಇಲ್ಲಿ ಬಂದಿರಿ.
ಗಾಡಿ ವಿಡಿಯೋ ಅದ.
ಅಂದ್ರೆ ನೀವು ಇದ್ದಿಲ್ಲ.
ನಾವ್ ಇದ್ದಿಲ್ಲ.
ನೀವು ರೆಕಾರ್ಡ್ ಮಾಡಿಲ್ಲ ನೀವು. ಎಲ್ಲ ನೀವು ಜನ ಇದ್ದಿಲ್ಲ. ನೀವು ಎಷ್ಟು ಜನ ಬಂದ್ರಿ?
ಡಾಕ್ಟ್ರೇ, ಇಲ್ಲಿ ಕೇಳಿ, ಬೇಡಪ್ಪ, ನೀವು ಮಾತಾಡ್ಬೇಡ, ಏ ತಮ್ಮ, ನೀವು ಮಾತಾಡ್ಬೇಡ. ಡಾಕ್ಟ್ರೇ, ನಮ್ಗೆ ಅನ್ಯಾಯ ಆಗಿದೆ, ನಾವು ಚೀರ್ತೀವಿ, ನಾವು ಚೀರ್ತೇವು. ನಮ್ಮ ಹೆಂಡತಿ ಮಕ್ಕಳು ಸತ್ತ ನಾವು ಚೀರ್ತೇವೆ, ನಿಮ್ಗೆ ಬೈತೀವಿ ನಾವು. ಹಂಗಂತ ನೀವು ಗುಂಡಗಳಿಗೆ ತಂದು ಹೊಡಿಸ್ತೀರಿ?
ಯಾರು ಗುಂಡಲ್ಲ ಸರ್, ಯಾರು.
ನಾವು ಚೀರ್ತೀವಿ ನಾವು. ನನ್ನ ಹೆಂಡತಿ ಮಕ್ಕಳು ಹೋದ್ರೆ ಈಗ ಹೆಂಗ್ ಬದುಕಬೇಕವ? ಅವ ಚೀರ್ತಾನ, ನೋವು ಅದ ಅವನಿಗೆ. ನಿಮ್ಮಲ್ಲಿದ್ದೆ ಸತ್ತಾನಂತೇಳಿ ಅವನಿಗೆ ನೋವದ, ಬೈತಾನವ. ಅವನಿಗೆ ಸಮಜಾಸ್ರಿ ನೀವು, ಅವನಿಗೆ ತಿಳಿಸಿ ಹೇಳ್ರಿ.
ಸರ್, ಸಮಜಾಸದ್ ಬೈಲ ಸರ್.
ತಿಳಿಸಿ ಹೇಳ್ರಿ. ತಿಳಿಸಿ ಹೇಳ್ರಿ, ನಾ ಬರ್ತಿದ್ದ ನಾನು. ನೀವೇ ಕಂಟ್ರೋಲ್ ಮಾಡಿರಿ, ತಿಳಿಸಿ ಹೇಳಿರಿ, ಅವ್ರಿಗೆ ಎನ್ಕ್ವೈರಿ ಸಪೋರ್ಟ್ ಮಾಡಿರಿ ಅಂದ್ರೆ ನಾ ಬರ್ತಿದ್ದ.
ಕೇಳೋರಿಲ್ಲ ಸರ್.
ನಾನು 5 ವರ್ಷದಾಗ ಎಂದರೆ ನಿಮಗೆ ಮಾತಾಡಿನೇನು? ನಿಮ್ಗೆ ಎಂದರೆ ಫೋನ್ ಮಾಡಿನೇನು? ಇಷ್ಟು ನಿಮ್ಮ ಅಗೇನಸ್ಟ್ ನಾನು ಫೈಟ್ ಮಾಡ್ಲತ್ತೀನಿ. ನಾ ಎಂದರೆ ನಿಮ್ಗೆ ಮಾತಾಡಿನೇನು? ಅಥವಾ ನಾ MLA ಯಾರಿಗಾರ ನಿಮಗೆ ಕಳ್ಸಿ ಕೇಸಿಂದ ಹಾಸ್ಪಿಟಲ್ ಕಳ್ಸಿ ಅವಚ್ಚ ಮಾತಾಡ್ಸಕ್ ಹಚ್ಚಿನ ನಾನು? ಒಂದ್ಸಲ ಹಚ್ಚಿನ? ಒಂದ್ಸಲನೂ ಹಚ್ಚಿಲ್ಲ ನಾನು. ನನಗೆ ಗೊತ್ತದ, ನೀವು 1000 ಕೋಟಿ ಗಳಿಸ್ರಿ, ಹೆಂಗ್ ಕಾನೂನು ಮುಖಾಂತರ ನಂಗೆ ಹೋರಾಟ ಮಾಡ್ಬೇಕು ನನಗೆ ಗೊತ್ತದ. ನಾನು ಮಾಡ್ತೀನಿ. ನಾನು ಹೋರಾಟ ನಿರಂತರ ಚಾಲು ಅದ.
ನಾವು ಪೇಷಂಟ್ ನೋಡ್ಲತ್ತೆ ಚಂದ.
ನನಗ್ ಚಾಲು ಅದ.
ನಾ ಯಾರು ಬಿ ಚಂದ ಮಾಡ್ಲತ್ತಿಲ್ಲ.
ನಾ ನೋಡ್ರಿ, ನನಗ್ ನೋಡ್ರಿ, ಚಂದ ಮಾಡ್ಲತ್ತೀರಿ.
ಪೇಷಂಟ್ ಮಾಡ್ಲತ್ತಿಲ್ಲ.
ಚಂದ ಮಾಡ್ಲತ್ತೀರಿ. ಅದು ವರದಿ ಬರ್ತದಲ್ರಿ.
ಇವ್ರ ಮನೆಯವ್ರು ಏನಿದ್ದಿತ್ತು, ಇವ್ರ ಮನೆಯವ್ರು ಡೆಫಿನೆಟ್ ಹೇಳ್ತೀರಿ ನಿಮ್ಗೆ, ನಾವು ಯಾಕೆ ನಂಬಲ್ ಬರ್ತಾರಂತ.
ಚಂದ
ಅವ್ರು 9 ತಿಂಗಳು ನಂಬಲ್ಲಿ ಯಾಕೆ ಬರ್ತಾರಲ್ಲ ಅವ್ರು ಹೇಳ್ತೀರಿ ಸರ್, 9 ತಿಂಗಳು ನಿಮ್ಮಲ್ಲಿ ಯಾಕೆ ಬರ್ತೇವೆ, ನೀವು ಎಷ್ಟು ಚಂದ ಇದ್ದೀರಿ ಅಂತ ಅವ್ರು ಹೇಳ್ತೀರಿ ಸರ್. ಅವ್ರು ಹೇಳ್ತೀರಿ ಸರ್. ಸರ್, ರಾತ್ರಿ 2 ನಾ ಯಾಕೆ ಕೂಲಿಗಳ್ಳಿ?
ಯಾರ್ ಹೆಂಡತಿ ಮಕ್ಕಳು ಕಳ್ಕೊಂಡಾರ, ಅವನಿಗೆ ಸಾಂತ್ವನ ಮಾಡಲ್ ಬಿಟ್ಟು, ಎನ್ಕ್ವೈರಿ ಸಪೋರ್ಟ್ ಮಾಡಲ್ ಬಿಟ್ಟು, ರೌಡಿಸಮ್ ಮಾಡ್ಸೋ ಲೆವೆಲ್ ಇಳಿದ್ರೆ ಏನ್ ಮಾಡ್ಬೇಕು?
ಎನ್ಕ್ವೈರಿ.
ಅಂದ್ರೆ ಎಲ್ಲರೂ ಬಸವ ಕಲ್ಯಾಣ ಬಿಟ್ಟು ಓಡ್ ಹೋಗ್ಬೇಕಾ?
ಸೇಮ್ ಸರ್ ಕ್ವಶನ್.
ಓಡ್ ಹೋಗ್ಬೇಕಾ?
ನಿಮ್ಮಲ್ಲಿ ಪೇಷನ್ಸ್ ಇರ್ಬೇಕು ಮೊದ್ಲ. ಯಾರಿಗೆ ಹ್ಯಾಂಗ್ ಹ್ಯಾಂಡಲ್ ಮಾಡಿ ಬೈತಾರ, ಬೈತಾರ, ಚೀರ್ತಾರ, ಏನು ಮಾಡ್ತಾರ.
ಈಗ ಸರ್, ಓಕೆ, ಅವರು
ನಾ ಒಂದ್ ಮಾತು ಹೇಳಿ ಸರ್, ನಾ ಈ ಎನ್ಕ್ವೈರಿ ಬರಲ್ಲ ಅಂತ ನಾ ರಿಕ್ವೆಸ್ಟ್ ಮಾಡ್ಕೊಂಡು ಬರಲ್ಲ, ನಾ ಎನ್ಕ್ವೈರಿ ನಿಮ್ಮ ರಿಪೋರ್ಟ್ ಸಬ್ಮಿಟ್ ಮಾಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು. ನನಗೆ ಯಾಕೆ ಗೊತ್ತಿತ್ತು ಹಿಂಗೆ ಇದ್ದು ಈಗ ಆಗ್ತಾರಂತ ಜನ. ನನಗೆ ಬರೋಗೊತ್ತಿದ್ದಿಲ್ಲ, ಇದ್ದು ಈಗ ಆಗ್ತಾರ, ಅವ್ರಿಗೆ ತಕ್ಲೀಫ್ ಇರ್ತದ.
ಬೈತಾರ.
ಬೈತಾರ.
ಜನ ಮತ್ತೆ
ಮಾಡದಿದ್ರೆ ಅವತ್ತೇ ಹೋಗಿ ರಿಫ್ ಹಾಸ್ಪಿಟಲ್ ಮಾಡ್ತೀವಿ.
ಯಾಕೆ ಈಸ್ ಮಂದಿ ಇದ್ದಲ್ಲ, ಯಾಕೆ ಮಾಡ್ಲಕ್ ಬರಲ್ಲ ಇಲ್ಲಿ? ಈಸ್ ಮಂದಿ ಇದ್ದಲ್ಲ, ಮಾಡೋದು ಮಾಡ್ಲಕ್ ಬರಲ್ಲ. ಈಸ್ ಮಂದಿ ನಾವೇ ಇದ್ದೇವೆ, ನಾವೇ ಇಲ್ಲಿ ಏಟ್ ಸ್ಪೇಸ್.
ಯಾವತ್ತು ನೀವು ಮೊದಲು ಸತ್ತದ ಅಂತ ಹೇಳಿದ್ರೆ ಅವತ್ ರಾತ್ರಿನೇ ಮಾಡ್ತೀವಿ.
ರಾತ್ರಿ ಇದ್ದಿಲ್ಲ ಮನುಷ್ಯರು.
ನಿಮ್ ಪೇಷಂಟ್ಗೆ ನಾ ರೆಫರ್ ಮಾಡಿದ್ದೆ ಒಂದು.
ರೆಫರ್ ಅಲ್ಲ ಸರ್, refer ಅಲ್ಲ.
Timely
ನಿಮ್ ಕೈಲಿ ಆಗದ ಮೇಲೆ ಮುಂದಕ್ಕೆ ರೆಫರ್ ಮಾಡ್ರಿ.
ಮುಂದಕ್ಕೆ
ಮುಂದಕ್ಕೆ ರೆಫರ್ ಮಾಡ್ರಿ.
ಏನಾಗ್ಯದ?
ಕಂಡೀಷನ್ ಹೇಳಲ್ದೇನೆ ರೆಫರ್ ಮಾಡ್ರಿ.
ರಿಪೋರ್ಟ್ ಬರ್ತದ. ರಿಪೋರ್ಟ್ ಏನ್ ಬರ್ತದ ನನ್ಗೆ ಗೊತ್ತದ.
ಆ ಪೇಷಂಟ್ ಇವನ್ ಹೆಂಡತಿ, ಇವನ್ ಮಗಳು ಸತ್ತಿದ್ದು, ಮಗು ಸತ್ತಿದ್ದು, ರಿಪೋರ್ಟ್ ಏನ್ ಬರ್ತಂದು ನಾ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ನನಗೆ ಗೊತ್ತ ರಿಪೋರ್ಟ್ ಏನ್ ಬರ್ತಂತ ಹೇಳಿ? ನನಗೆ ಗೊತ್ತಿಲ್ಲ ರಿಪೋರ್ಟ್ ಏನ್ ಬರ್ತಂತ.
ಅಲ್ಲ, ನಂಗೆ ಸರ್.
ಅಂದ್ರೆ ಮನುಷ್ಯತ್ವಕ್ಕೆ ಏನು ಲೆಕ್ಕನೇ ಇಲ್ಲ.
ಇಲ್ಲ ಸರ್.
ರಿಪೋರ್ಟ್ ಎಲ್ಲ ನಿರ್ಧಾರ ಮಾಡ್ತದ.
ಆನ್ ಡಾಕ್ಯುಮೆಂಟೇಶನ್ ಅಂತ ಹೇಳ್ತಾರೆ ಸರ್, ಡಾಕ್ಯುಮೆಂಟೇಶನ್.
ರಿಪೋರ್ಟೇ ಎಲ್ಲ.
ಸರ್.
ಆ ಪೇಪರೇ ಎಲ್ಲ.
ಸರ್, ನಾ ಬಂದವರಿಗೆ ಕೊಲ್ದಾರೆ, ನಮ್ಮಲ್ಲಿ ಪೇಷಂಟ್ ಇರ್ತಾನೆ ಸರ್.
ಓದಿಲ್ಲ ರೀ, ಎರಡು ಅಕ್ಷರ ಬಿ ಖುರಾನ್ ನೀವು ನೋಡಿಲ್ಲ ಎಂದು.
ಸರ್, ನೀವು ಒಂದ್ ಮಾತು ಹೇಳಿದ್ರೆ ಒಂದೇ ಮಾತು.
ನೀವು ಖುರಾನ್ ನಾಲ್ಕು ಅಕ್ಷರ ಓದಿರ ಅಂತ ತಿಳ್ಕೋರಿ. ಕೇಳ್ರಿ, ನೀವು ಖುರಾನ್ ನಾಲ್ಕು ಅಕ್ಷರ ಓದ್ರಿ, ನಿಮ್ ಬಿಹೇವಿಯರ್ ಚೇಂಜ್ ಆಗ್ತದ. ಓದಿಲ್ಲ ನೀವು, ಖುರಾನೇ ಗೊತ್ತಿಲ್ಲ ನಿಮ್ಗೆ.
ಜೀವನ ಏನದ ಸರ್, ನಾವು ಹೊರಗೆ ಹೋದ್ರೆ
ನನಗೆ ಗೊತ್ತದ ಅದು.
ಅವರೆಲ್ಲ ಪರ್ಸನಲ್.
ಬರೀ ರಿಪೋರ್ಟ್ ಮೇಲೆ. ಹೌದು, ನೋವಾಗ್ಯದಪ್ಪ ನನಗ. ನನ್ನ ತಂಗಿ ಮಗ ಸತ್ತ ನೋವಾಗ್ಯದ.
ನೀ ನನ್ಗೆ ಯಾಕೆ
ನೋವಾಗ್ಯದ ನಮಗದು.
ಜಿಯಾ
ತುಮ್ ಕೋನ್?
ನಾವು ಬದುಕ್ಲತ್ತೀವಿ ನೋವಿನಾಗ.
ನೀ ನೀ ಬಾಡಿ ಏನಿದೆ?
ನಿನಗೆ ನೋವಾಗ್ಯದಪ್ಪ? ರೊಕ್ಕ ಎಣ್ಸ್ಕೊಂಡಿದ್ದು ಕುಂತಿದ್ದೀನಿ, ನಿಂಗೆ ನೋವಾಗ್ಯದ? ನಮಗೂ ನೋವಾಗ್ಯದ.
ನನ್ ಗುದ್ಯ ಕೈ ಯಾಕೆ ಹಿಡ್ಲಕ್ ನೀ ಯಾರು?
ರೊಕ್ಕ ರೊಕ್ಕನೇ.
ನಮಗ್ ತ್ರಾಸ ಅದ ಅದು.
ನೀ ಯಾರು ಗುದ್ಯ ಕೈ ಯಾಕೆ ಹಿಡ್ಲಕ್ ನಂಗ? ಒಂದೇ ಹೇಳ್ಬೇಕು, ನನ್ ಗುದ್ಯ ಕೈ ಯಾಕೆ ಹಿಡ್ಲಕ್ ನೀವು ಯಾರು? ಡಾಕ್ಟರ್ ಡಾಕ್ಟರ್ ನೇರ ನಾವು ಇವ್ ಸಣ್ಣ ಚರ್ಚೆ ಅದ. ಮೂರನೇ ಥರ್ಡ್ ಪಾರ್ಟಿ ನಾನು ನಿಮ್ಗೆ.
ನನ್ನ ಅಣ್ಣ, ನಾನು ಅವ್ನ ಮುಂದೆ ನೀನು ಸುಳೆ ಮನೆ ಅಂತ ಬರೀತಿ, ಸುಳೆ ಮನೆ ಅವನು.
ಹೌದ್ರಿ ಡಾಕ್ಟ್ರೇ, ಕೇಳ್ರಿ. ಓ ಡಾಕ್ಟ್ರೇ, ಇಮಿಡಿಯೇಟ್ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಸರ್, ಸುಳೆ ಮನೆ ಅಲ್ಲತ್ತೇನೆ ಸರ್ ಅವ್ನು.
ಆಸ್ ಎ ಓನರ್ ಇವ ಯೂಸ್ ಮಾಡ್ಯಾನ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಸರ್, ಸರ್ ಅಲ್ಲತ್ತೆ.
ನಾ ಬ್ಯಾಡ ಅಲ್ಲತ್ತೀನಿ ನಾನು.
ಸರ್, ಸರ್, ಇವ್ರು ಸರ್ ಅಲ್ಲತ್ತಾರ ಇವ್ರಿಗೆ.
ನೋಡ್ರಿ.
ಸರ್ ಏನ್ ಅಲ್ಲತ್ತಾರ?
ನಾ ಬ್ಯಾಡ ಅಲ್ಲತ್ತೀನಿ.
ಸರ್.
ಅವ್ರಿಗೆ ಹಿಡ್ದಿನ ನಾ.
ನೀವು ತುರಂತ ಹೋಗಿ ಕಂಪ್ಲೇಂಟ್ ಮಾಡ್ರಿ.
ಹಿಡ್ದಿನಿ, ಹಿಂಗ್ ಹೇಳ್ಬಾರ್ದು.
ನೀವು ತುರಂತ ಹೋಗಿ ಕಂಪ್ಲೇಂಟ್ ಮಾಡ್ರಿ.
ಅವ್ರಿಗೆ ಹಿಡ್ದಿನಿ.
ಸರ್.
ನಿಮ್ಗೆ ಬ್ಯಾಡ ಅಲ್ಲತ್ತಿಲ್ಲ ನಾನು. ಅವ್ರು ನಿಮಗೆ ಮಿಸ್ಬಿಹೇವಿಯರ್ ಮಾಡಿದ್ರು.
ಹಿಂಗ್ ಬಂದದ.
ಅವ್ರು ನಿಮ್ಮ ಮ್ಯಾಗ ತಪ್ಪು ಮಾಡಿದ್ರು, ನೀವು ತುರಂತ ಕಂಪ್ಲೇಂಟ್ ಮಾಡ್ರಿ. ನಾ ಬ್ಯಾಡ ಅಲ್ಲತ್ತೀನಿ. ಅವ್ರು ಮಾಡೋದನ್ನ ಡಿಫೆಂಡ್ ಮಾಡ್ಕೊಳತ್ತಿಲ್ಲ. ಅವ್ರು ಮಾಡೋದೇ ಸರಿ ಅಂತ ಆಗತ್ತಿಲ್ಲ. ಅವ್ರಿಗೆ ನೋವು ಅದ, ಅವ್ರಿಗೆ ತ್ರಾಸ ಅದ, ಚೀರ್ತಾರ, ಸುಮ್ ಕೂಡಲ್ಲ ಅವರು. ನೀವು ಹಂಗೆ ಮಾಡೋದಲ್ಲ. ನೀವು ಡಾಕ್ಟರ್ ಇದ್ದೀರಿ. ಅವ ಚಡೆ ಇರ್ತೀನಿ ಅಂದ್ರೆ ಅವನು ಡಾಕ್ಟರ್ ಇರ್ತೀನಿ, ಇಂಜಿನಿಯರ್ ಇರ್ತೀನಿ ಅವನು. ಹಿಂಗೆ ಬಂದು ನಿಮ್ಮಲ್ಲಿ ಸಿಕ್ಕೊಂಡು ಬಿದ್ದು ಹೆಂಡತಿ ಮಕ್ಕಳಿಗೆ ಕರ್ಕೊಂಡು ಅವ ಯಾಕೆ ಬಂದು ಓಡಾಡ್ತೀನಿ ರೋಡ್ ಮೇಲೆ? ಅದು ಹ್ಯಾಂಗ್ ಹ್ಯಾಂಡಲ್ ಮಾಡ್ಬೇಕಂತ ಸಿಚುವೇಶನ್ ನಿಮ್ಗೆ ಗೊತ್ತಿಲ್ಲ. ನಾಳೆ ಮತ್ತೊಬ್ಬರು ಬರ್ತಾರಪ್ಪ, ಅವ್ರು ಮತ್ತೆ ಗುಂಡಗಳಿಗೆ ಮೇಂಟೈನ್ ಮಾಡ್ತೀರಿ ನೀವು. ಪೊಲೀಸರಿಲ್ಲ, ಕಾನೂನಿಲ್ಲ ಅದಕ್ಕೆ. ಇಮಿಡಿಯೇಟ್ ಫೋನ್ ಮಾಡಿ, ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತಾರೆ, ಯಾರು ತಪ್ಪು ಶಿಕ್ಷೆ ಕೊಡ್ತಾರೆ. ಸ್ವತಃ ನೀವೇ ಡಾಕ್ಟರ್ ಆಗಿ ಒಳಗೆ ಪರ್ಗೊಳಿಗೆ ತಂದು ಈ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಇಳಿಯೋದು, ಎದೆ ಮೇಲೆ ಅಂಗಿ ಹಿಡಿಯೋದು.
ಯಾರಿಗೂ ಮ್ಯಾನೇಜ್ ಮಾಡಿಲ್ಲ ಸರ್.
ಇದು ನೋಡು ಸರ್.
ಹಂಗೆ. ಸರ್, ಇಲ್ಲೇ ಅದೆಲ್ಲ ಸಾಕ್ಷಿ ಅವ್ರಿಗೆ.
ಯಾವ ವ್ಯಕ್ತಿ ಯಾವ ವ್ಯಕ್ತಿ ಹೆಂಡತಿ ಕೂಸಿ ಕಳ್ಕೊಂಡನ, ಅವನ ಮೇಲೆ ನೀವು ಹಮ್ಲಾ ಮಾಡೋ ಲೆವೆಲ್ ಅಂದ್ರೆ ಬಹುತೇಕ ಇದು ಸರಿಯಾಗಲ್ಲ ನಿಮ್ಗೆ.
ಸರ್. ಅವರೇ ಮೈ ಮೇಲೆ ಬರೀತೀವಿ ಸರ್. ಅವನೇ ಸುಳಿ ಬರ್ಕೋತ ಸರ್, ಎಷ್ಟು ಬೈದಾರ.
ಇದು ನಿಮಗೆ ಸರಿಯಾಗಲ್ಲ. ಇದು ನಿಮ್ ದೇವ್ರು ನಿಮ್ಗೆ ಒಳ್ಳೇದು ಮಾಡೋದು.
ಸರ್, ಅದು ಒಂದ್ ಸೈಡ್.
ಅವ್ರು ಮೈ ಮೇಲೆ ಬಂದ್ಮೇಲೆ.
ಬಂದವ್ರ ಮೇಲೆ ನೀವು ತೋರಿ ನೀವು.
ಮಾಡಿಲ್ಲ.
ನಾ ಬ್ಯಾಡ ಅಂತಿಲ್ರಿ.
ಮಾತ್ ಮಾತಿನಾಗ ಅಷ್ಟೇ.
ತುರಂತ್ ತೋರಿ ನೀವು, ತುರಂತ್ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ಈಗ ಮತ್ತೆ ಅದು
ನೀವು ಡಾಕ್ಟರ್ ಇದ್ದೀರಿ, ನೀವು ಹಾಸ್ಪಿಟಲ್ ಇವತ್ತಿಗೆ ಮುಚ್ಚವ್ರು ಇದ್ದೀರಾ, ಗುಂಡಾಗಿರಿ ಮಾಡಿ ಮತ್ತೆ ನಾಳೆ ನಡ್ಸ್ಬೇಕಲ್ಲ. ನಾಳೆ ಮತ್ತೊಬ್ಬ ಬರ್ತಾನ. ಏಸ್ ಮಂದಿಗೆ ದೊಡ್ಡವ್ರು ನೀವು?
ಅದು ಸರ್ ನಮ್ಮ
ಏಸ್ ಮಂದಿಗೆ ದೊಡ್ಡವ್ರು ನೀವು?
ಹೊಡ್ಸ್ಕೊತೀವಿ ಸರ್, ಹೊರಗೆ.
ಅದು ಇದು ಯಾಕೆ ಮಾಡ್ತೀರಿ?
ಅದು ಮಾತು ಅವ್ರು ಹಂಗ ಆಯ್ತದ.
ಇಮಿಡಿಯೇಟ್ ಪೊಲೀಸ್ ಕಂಪ್ಲೇಂಟ್ ಮಾಡ್ರಿ.
ನಿಮಗ್ ನಾ ಸಡನ್ ಆಗಿ ಬೈದಂದ್ರೆ ಹೆಂಗ್ ಉಲ್ಟಾ ನೀವು ಸುಮ್ ಕೂತೀರ?
ನನಗೆ ಎಷ್ಟೋ ಮಂದಿ ಬೈತಾರ. ನಾ ಯಾರ ಮೇಲೆ ಕೈ ಎತ್ತೀನಿ? ನನ್ಗೆ 5 ವರ್ಷದಾಗ ಯಾರು ಬೈದಿಲ್ಲ.
ಎನ್ಕ್ವೈರಿಗಿಂತ ಪೈಲ ಇವ್ರು ಬಂದಿದ್ರಿ ಸರ್.
MLA ಯಾರು ಬೈದಿಲ್ಲ.
ಯಾರು?
ನಂಗೂ ಬೈತಾರೆ.
ನಾವೇನ್
ಯಾರ ಅಂಬಲ್ದೇನೆ ಇವ್ರು ಹಿಡಿದ್ರಿ ಅಷ್ಟು ಜನಕ್ಕೆ, ಹೋಗ್ಬೇಡ್ರಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ, ಹೋಗ್ಬೇಡ್ರಿ ಅಂತ ಹೇಳಿ ಮುಂದಕ್ಕೆ. ಯಾರು ಇಲ್ಲಿ ಗೊತ್ತಿಲ್ದೇನೆ?
ನೀವೇ ಹಿಡಿದ್ರೆ ಯಾರು ಗೊತ್ತಿಲ್ಲ.
ಇಲ್ಲ, ಯಾರು ಗೊತ್ತಿಲ್ದೇನೆ, ಗೊತ್ತಿಲ್ದೇನೆ, ಇಲ್ಲಿ ಗೊತ್ತಿಲ್ದೇನೆ ಹಿಡಿದ್ರು.
ಇವ್ರು ಹಿಡಿದ್ರು ಬಂದು ಅವ್ರಿಗೆ ಬ್ಯಾಡ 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 ಅಂತ ಹೇಳಿ ನಿಮ್
ಇಲ್ಲ, ನಮ್ ಕಡೆನವ್ರು ಇದ್ರು, ನಿಮ್ಮ ಮೈ ಮೇಲೆ ಬಂದ್ರು.
ಅವರೇ ಹೇಳುತ್ತಾರೆ ನೋಡಿ, ಹಿಡಿದ್ರು ನಾವೇ ನಮ್ ಕಂಟ್ರೋಲ್ ನಾವು.
ಇಲ್ಲ, ಯಾರಿದ್ರು?
ಅದೇ
ಯಾರಿದ್ರು? ನಮ್ಗ್ ಅಂಜಿಕೆ ಆಗ್ಲಿಕ್ಕಿಲ್ಲ, ನಮ್ಗ್ ಅಂಜಿಕೆ ಆಗ್ಲಿಕ್ಕಿಲ್ಲ Sir, ನಮ್ಗ್ ಅಂಜಿಕೆ ಆಗ್ಲಿಕ್ಕಿಲ್ಲ ಇಷ್ಟೆಲ್ಲ.
Official inquiry.
ಈಗ ನೀವು ಬೈಲತ್ತಿದಪ್ಪ, ನೀವು ಹೊಡೆದ್ರು ನಾವು ಹೊಡ್ಸ್ಕೊ.
ಮತ್ತೆ ಏಕ್ ವಚನದಾಗೆ ಮಾತಾಡ್ತಾನೆ.
ನಿಮಗೆ ಹೊಡ್ಸುವಂತ ಅಲತಿಲ್ರಿ ನಾವು.
ಮತ್ತೆ ಏಕ್ ವಚನದಾಗೆ
ಹೊಡ್ಸುವಂತ ಅಲತಿಲ್ಲ, ಅವ್ನಿಗೆ ಹೊಡಿ ಅಂತ ಅಂಬಲ್ಲ ನಾವು. ಅವ ನಿಮ್ಗೆ ಅದು ಮಾಡಿದ್ರೆ ಇಮಿಡಿಯೇಟ್ ಪೊಲೀಸಿಗೆ ಮೆಸೇಜ್ ಮಾಡ್ರಿ, ತುರಂತ್ ಫೋನ್ ಮಾಡ್ರಿ.
ಅವ್ರ ಬಲ್ಲೆ ಗುಂಡಾಗಿರ್ತೀವಿ ಸರ್, ಪೊಲೀಸರು ಬಂದು ಕೂತಾರ. ನಾಲ್ಕು ಮಂದಿ ಅಫ್ಸರ್ ಸರ್. ಯಾಕೆ ನಾಲ್ಕು ಮಂದಿ?
ಅಂಜಿಕೆ ಇದ್ರೆ ಈ ತರ ಮಾಡಲ್ಲ ಸರ್, ಅಂಜಿಕೆ ಇದ್ರೆ ಈ ತರ ಮಾಡಲ್ಲ ಸರ್.
ಮಾತ್ ಮಾತಿನಾಗ ಆಗ್ಯದಪ್ಪ.
ಇಲ್ಲ, ಮಾತ್ ಮಾತಿನಾಗ ಸರ್, ಇಂಟೆನ್ಷನ್ ಆಗ್ಯದ ಸರ್ ಇದು. ಇಂಟೆನ್ಷನ್ ಹೊರಗೆ ಹೆಂಗ್ ಬರ್ತಾರೆ ಸರ್?
ನಾನೇ ಕಂಟ್ರೋಲ್
15 ಜನ, 15-20 ಜನ ಹೆಂಗ್ ಬರ್ತಾರೆ? ಇಂಟೆನ್ಷನ್ ಇಲ್ದೇನೆ ಹೆಂಗ್ ಬರ್ತಾರೆ?
ಏನ್ ಮಾತಾಡ್ತಾರೆ?
ಇಲ್ಲ, ಈಗ ಬಂದವರೆಲ್ಲ ಹೋಗಿ ಇದು ಮಾಡ್ತಾರೆ ಇಲ್ಲಿ ಬಂದು.
ಏನು ಮಾಡ್ತಾ ಇಲ್ಲ, ಮಾತಾಡಕ್ ಹೋದ್ರೆ ಹೊರಗೆ ನಿಂತಾರಲ್ಲ, ಏನ್
ಇಂಟೆನ್ಷನ್ ಇದ್ಮೇಲೆ ಇಲ್ಲ, ಇಂಟೆನ್ಷನ್
ಬಿಫೋರ್ ಸರ್.
ಮನೆಯವರೇ ಇದ್ರು, ಮಗಳು ಮಗಳು.
ಹೆಂಡತಿ ಕೂಸ.
वो कैंडिडेट है उन्होंने
ಇಂಟೆನ್ಷನ್ ಇತ್ತಂದ್ರೆ ನಮ್ಮಲ್ಲಿ ಬರ್ತಾರೆ ಸರ್, ಹಂಗೇನಿಲ್ಲ.
CCTV footage ಎಲ್ಲಿ ಚೆಕ್ ಮಾಡಿದ್ರೆ ಇಬ್ಬರಿಗೆ ಬಿಟ್ರೆ ಮೂರನೇ ಮನುಷ್ಯ.
ಅವ್ರಿಗೆ ಒಂದು ಕುರ್ಚಿ ಹಾಕಪ್ಪ, ಒಂದೆರಡು ಕುರ್ಚಿ ಸರ್ಸಿ.
ಇಲ್ಲ, ಗುಂಡಾಗಿರ್ತಿ ಮಾಡಿ ಹಾಸ್ಪಿಟಲ್.
ನಾನು 5 ವರ್ಷ ಆಯ್ತು, 5 ವರ್ಷ ಆಯ್ತು ನಾನು ನಿಮ್ಮ ಅಗೇನೆಸ್ಟ್ ಫೈಟ್ ಮಾಡ್ಲತ್ತೀನಿ. ಎಂದರೆ ಅಂತ ಬಿಹೇವಿಯರ್ ನಾನು ಮಾಡಿನ? ಆಸ್ MLA ಮಾಡಿನ ಎಂದರೆ? ನಿಮ್ಮ ಹಾಸ್ಪಿಟಲ್ ಬಂದಿನ ಎಂದರೆ? ನಿಮ್ಗೆ ಫೋನ್ ಮಾಡಿನ? ಫಸ್ಟ್ ಟೈಮ್ ಇವತ್ತು ಮಾತಾಡಿ ನಾವು ಈ ಕಡೆ. ಫಸ್ಟ್ ಟೈಮ್ ಇವತ್ತು ಮಾತಾಡಿ. ನೀವು 15 ಮಂದಿ ಕರ್ಕೊಂಡ್ ಬಂದಿರಿ, ನಮಗೆ ಬರಲ್ಲ. ನಾವು ಒಂದು 150 ಮಂದಿ ನಮ್ಗೆ ಕರ್ಸೋ ತಾಕತ್ತಿಲ್ಲ.
ಅವ್ರಿಗೆ ಇಲ್ಲ ಅಂತ ಗೊತ್ತದ ಸರ್.
ಆ ಕೆಲಸ ನಾವು ಮಾಡ್ಬೇಕಾ?
ಏನ್ ಹೇಳಿ ಸರ್ ಈಗ ನೀವು?
ಅಲ್ಲ ರೀ, ಒಬ್ಬ ಡಾಕ್ಟರ್ ಆಗಿ, ಸೀನಿಯರ್ ಡಾಕ್ಟರ್ ಆಗಿ ಯಾವ ಲೆವೆಲ್ ಇಳಿಯೋದು?
ಯಾರು ನಮ್ ದುಃಖ ಯಾರು ಕೇಳೋರಿಲ್ಲ ಸರ್.
ಯಾವ ಲೆವೆಲ್ ಇಳಿಯೋದು?
ನೀವೇ ನೀವು ಸರ್, ನೀವು ನೀವು ಬಯಸ್ ಆಗಿ ನಮ್ಗೆ ಸರ್, ನಾ
ಆಯ್ತು, ಇಷ್ಟಕ್ಕಾಗಿ ನಾನು ಕಾನೂನು ಬಿಟ್ಟು. ಒಂದ್ ಸೆಕೆಂಡ್, ಇಷ್ಟಕ್ಕಾಗ್ಬಿ ಕಾನೂನು ಬಿಟ್ಟು ನಿಮ್ಮ ಮೇಲೆ ಏನಾರ ನಾನು MLA ಏನಾರ
ಇಲ್ಲ ಸರ್, ನನ್ ದುಃಖ ನೀವು ಕೇಳೋರಿಲ್ಲ ಸರ್. ನಾ ಯಾವ ಬಿ ನೋಡಿನಿ ಸರ್, ನಿಮ್ಗೆ ಕಾಲ್ ಮಾಡಿ.
ಹೌದು.
ನೀವು ನಾ ಎಷ್ಟೋ ಸಲ ಅಂದೀನಿ ಸರ್, ನೀವು ತಪ್ಪು ತಿಳ್ಕೊಳತ್ತೀರ ಅಂತ.
ಹೌದು.
ನೀವು ಖಾಲಿ ನನಗೆ ಏನದ ಅಂದ್ರೆ ನೀ ರಾಂಗ್ ಇದ್ದಿ, ನೀ ರಾಂಗ್ ಇದ್ದೀನಿ, ಕಳ್ಳ ಇದ್ದಿ, ಸೋ ಇದ್ದಿದ್ದಿ, ನಿಮಗೆ ದುಡ್ಡು 100 ಎಲ್ ಗಳಿಸಿನಿ ಸರ್? ಟೀಚರ್ ಮಗ ಇದ್ದೀನಿ. ನಾ ಡೈಲಿ 50 ರೂಪಾಯಿ ತೊಗೊಂಡು ಫೀಸ್ ನೋಡ್ ನಾನು ಇದು ನೋಡ್ತೀನಿ, ಯಾರಿಗೂ ಇಲ್ಲ. ರಾತ್ರಿ 2-3 ಗಂಟೆದಾಗ ನೋಡ್ತೀನಿ. ನೀವು ಯಾವ ದಿನ ಬಂದು ಅಪ್ರಿಶಿಯೇಟ್ ಮಾಡಿ ಸರ್? ಮಾಡಿಲ್ಲ ಸರ್ ನೀವು ನನಗೆ ಯಾವ ಮಾಡಿಲ್ಲ ಸರ್ ನೀವು.
ಜಕೀರಿಗೆ ಇವತ್ತು ಮಾಡ್ತೀನಿ.
ನಾನು ಹೇಳಿ ಸರ್.
ಡಾಕ್ಟರ್ ಜಕೀರ್ಗೆ ಇವತ್ತು ಅಪ್ರಿಷಿಯೇಟ್ ಮಾಡ್ತೀನಿ ನಾನು.
ನೀವು ನನಗೆ ಜೀವನ ನಾ ಸತ್ ಹೋಗ್ಬೇಕು ನಾನು.
100 times Zakir appreciate ಮಾಡ್ತೀನಿ ನಾನು. Appreciate ಮಾಡ್ತೀನಿ ಜಕೀರ್.
ನೀವು ನಾನು
100 times ಮಾಡ್ತೀನಿ ನಾನು, 100 times.
ನಾನು ಪೂರ್ತಿ ನಾನು ಇಲ್ಲ ಸರ್, ನೀವು ನನ್ನ ಜೊತೆ ಇಲ್ಲ ಸರ್, ನೀವು ನೀವು ಇವ್ರ ಜೊತೆ ಇದ್ದೀರಿ ಸರ್.
ಜಕೀರ್ 100. ಹೌದು. ಹೌದು.
ನೀವು ಭಯ ಆಫೀಸರ್ ಗೊತ್ತದ ಸರ್?
ಹೌದು, ಹೆಂಡತಿ ಮಕ್ಕಳು ಸತ್ತಾರ ಅವ್ರ ಜೊತೆ ಹೆಂಡತಿ ಹೆಂಡತಿ
ಆಫೀಸರ್ ಗೊತ್ತ, ಇವ್ರು ಸ್ಟಾರ್ಟ್ ಮಾಡ್ಯಾರ. ಆದ್ರೆ ನೀವು ನನ್ನ ಜೊತೆ ಇಲ್ಲ ಸರ್, ಎಲ್ಲ ತುಂಬ್ಕೊತಾರೆ. ನೀವು ನನ್ನ ಜೊತೆ ಇಲ್ಲ ಸರ್, ನೀವು ನನ್ನ ಜೊತೆ ಇಲ್ಲ.
ಹೆಂಡತಿ ಮಕ್ಕಳು ಹೆಂಡತಿ ಮಕ್ಕಳು ಸತ್ತಾರ.
ನನಗೆ ಒಬ್ಬ
ಹೆಂಡತಿ ಮಕ್ಕಳು ಸತ್ತಾರ.
ನಾನೇ suicide ಮಾಡ್ಕೋಬೇಕು ನಾನು.
ನಿಮ್ಗೆ ಹೆಂಗ್ ಗೊತ್ತಾಗ್ತದೆ?